ಏ ಹುಡುಗಿ ನಿನ್ನ ಗಡಿಗೆ ಮಸ್ತ್ ಐತಿ, ಗಡಿಗ್ಯಾಗ ಮಜಿ ಕಡಿಯಂಗಾಗೈತಿ. ಏ ಹುಡುಗಿ ನಿನ್ನ ಗಡಿಗೆ ಮಸ್ತ್ ಐತಿ, ಗಡಿಗ್ಯಾಗ ಮಜಿ ಕಡಿಯಂಗಾಗೈತಿ. ಗಡಿಗೆ ಕಡ್ದರ ಮಸ್ತ ಹುಡುಗಿ, ಮಜ್ಜಿಗೆ ಕಡ್ದರ ಮಸ್ತ ಹುಡುಗಿ. ಏ ಹುಡುಗಿ ನಿನ್ನ ಗಡಿಗೆ ಮಸ್ತ್ ಐತಿ, ಗಡಿಗ್ಯಾಗ ಮಜಿ ಕಡಿಯಂಗಾಗೈತಿ. ಏ ಹುಡುಗಿ ನಿನ್ನ ಗಡಿಗೆ ಮಸ್ತ್ ಐತಿ, ಗಡಿಗ್ಯಾಗ ಮಜಿ ಕಡಿಯಂಗಾಗೈತಿ. ಆ ಇದೇನಪ್ಪ ಪೇಪರ್ ಸುದ್ದಿ ಒಂದೇ ಲೈನ? ಆ ಇಪ್ಪತ್ತು ವರ್ಷದ ಹುಡುಗ ಹುಡುಗನ ಎಂಬತ್ತು ವರ್ಷದ ಮುದುಕಿ ರೇಪ್ ಮಾಡ್ಯಾಳ. ಅಯ್ಯೋ, ಹಾ ನನಗೆ ಈದ್ ತಿಳಿಲಿಲ್ಲ. ಆತ ಇಪ್ಪತ್ತು ವರ್ಷದ ಹುಡುಗರ ಹೆಂಗಿರ್ಬೇಕು, ಇಲ್ಲ ಎಂಬತ್ತು ವರ್ಷದ ಮುದುಕಿ ಕಡೆ ಸ್ಟ್ರಾಂಗ್ ಎನರ್ಜಿ ಹೆಂಗಿರ್ಬೇಕು. ಚೇ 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 ಎಂತ ಕಾಲ ಬಂತು ಯಪ್ಪ. ಹಿಂಗಾಗಿ ಹಾಗೆ ಟೈಮ್ ಟು ಟೈಮ್ ಮಳೆ ಆಗೋಲ್ವ ಅವನು. ಮತ್ತೇನಪ್ಪ ಎರಡನೇ ಸುದ್ದಿ? ಹಾ ಘಟಪ್ರಭಾ ನದಿಯ ಮೇಲೆ ಹಾಯ್ದು ಹೋಗುವ ರೈಲ್ವೆಗೆ ಇರಿವಿಯೊಂದು ಡಿಕ್ಕಿ ಹೊಡೆದು ಮೂವತ್ತು ಮಂದಿ ಸಾವು. ಅಗ್ಗೋ ಅವನ್ ಅಲ್ಲೋ ಮಾರಾಯ, ಅವನವನ ಆ ಟ್ರೈನರ್ ಏಟ ಏಟ್ ಸಾಂದ್ ಐತಿ, ಆ ಇರಿಬಿದಾರ ಎರಡು ದೊಡ್ಡದೈತಿ. ಆ ಮೂವತ್ತು ಮಂದಿ ಸಾವತ್ತ. ಅಗ್ಗೋ ಅವನ್. ಇಲ್ಲೊಂದು ಕಲಿತ ನಾರಿ ಗೋವಾಕ್ಕೆ ಪರಾರಿ, ಕಲಿಯದ ನಾರಿ ಕಬ್ಬಿನ ಪಡಕ್ಕೆ ಪರಾರಿ. ಹಾ ಇದು ಮಾತ್ರ ಬೆಂಕಿ ನೋಡ, ಕರೆಕ್ಟ್ ಐತಿ ಇದು ಮಾತ್ರ. ಆದ್ರೆ ಏನ್ ಮಾಡ್ದ, ಆಕೆ ಅಲ್ಲಿ ಪರಾರಿ ಆದ್ರೆ ಈಕೆ ಇಲ್ಲಿ ಪರಾರಿ ಆದ್ರೆ ಮೂರು ಮಗದವ ನಂದು ಯಾವಾಗ ಯಾವಾಗ ಹಿಂಗ ಹುಡುಗ್ಯಾರ ಪರಾರಿ ಆದ್ರೆ ನಂದು ಯಾವಾಗ ಆಕೈತಿ ಮಗ್ ಲಗ್ನ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನು. ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಅತ್ತಿ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಕಾಲಾಗೊಂದ ದಾರ ಕಟ್ಟ್ಯಾನು. ನಮ್ಮ ಮಾವನ ಮಗ ಕಾಲಾಗೊಂದ ದಾರ ಕಟ್ಟ್ಯಾನು.
ಏ ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಏ ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಏ ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ. ಗುಬ್ಬಿ ಬಾಳ ಅಣತೈತಿ ಚಿವು ಚಿವು ಚಿವು, ಆರ್ ನನ್ನ ಹೊಡೆಯವ ಪಾವು ಪಾವು ಪಾವ. ಗುಬ್ಬಿ ಬಾಳ ಅಣತೈತಿ ಚಿವು ಚಿವು ಚಿವು, ಆರ್ ನನ್ನ ಹೊಡೆಯವ ಪಾವು ಪಾವು ಪಾವ.
ಪ್ಯಾರ್ಗೆ ಬಿಟ್ಟದೆ, ಓ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟದೆ, ಚಾರ್ಜೆ ಹೋಗ್ಬಿಟ್ಟದೆ, ಓ ನಮ್ದಕ್ಕೆ ಚಾರ್ಜೆ ಹೋಗ್ಬಿಟ್ಟದೆ. ನನ್ನ ಪಿನ್ನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀರಿಗಿನ್ನೂ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟದೆ, ಪ್ಯಾರ್ಗೆ ಆಗ್ಬಿಟ್ಟದೆ, ಓ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟದೆ.
ಏ ಬಾದಾಮಿ ಪೀಸ ನೀ ಬಾಳ ನೈಸ, ಏ ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರಿಗೆ ಕೊಡ್ತಾಳ ಕಿಸ. ಚಲುವಿನ ಚೆತ್ತಾರ ನಾವು ಹೋಗೋನು ಎತ್ತಾರ, ಚಲುವಿನ ಚೆತ್ತಾರ ನಾವು ಹೋಗೋನು ಎತ್ತಾರ. ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರಿಗೆ ಕೊಡ್ತಾಳ ಕಿಸ್ಸ. ಚಲುವಿನ ಚೆತ್ತಾರ ನಾವು ಹೋಗೋನು ಎತ್ತಾರ, ಚಲುವಿನ ಚೆತ್ತಾರ ನಾವು ಹೋಗೋಣ ಎತ್ತಾರ.
ಗುಡಿ ಮೇಲೆ ಗೋಪುರ ಹೊಳದಂಗ, ಎದೆ ಮೇಲೆ ನೀ ಬಂದ ಕುಣದಂಗ, ಭ್ರಮೆಯಾಗುತ್ತೈತ ನೆನಪಾಗುತ್ತೈತ, ಗೊತ್ತಿರಲಾರದ ಊರಿಗೆ ನೀ ಹೋಗದಿಂದಲ ನಾಳಿಗೆ ಯಾರಿಗೆ ಯಾರು ಇಲ್ಲ, ಸಿಗವ ಸಿಗ್ಲಿಲ್ಲ, ಯಾರಿಗೆ ಯಾರು ಇಲ್ಲ, ಸಿಗವ ಸಿಗ್ಲಿಲ್ಲ. ಬ್ಯಾರೆದಕ್ಕೆ ಮೆಸೇಜ್ ಮಾಡಿದಿ, ನನಗ ಮೋಸ ಮಾಡಿದಿ, ಮೋಸ ಮಾಡಿದ್ಯಾಕ ನನ್ನ ಮರತಿಯಾಕ. ನಿಮ್ಮ ಫೋನ್ಯಾಗ ನಾ ಫಾದರ ಸಂಶಯ ಮಾಡತಾರ ಮನೆಯವರ, ಮಾಡಿದ್ದಿದ್ದೋ ನಂಬರ ಸಿಗತಿ ಅವಳ ನಂಬರ, ಮಾಡಿದ್ದಿದ್ದೋ ನಂಬರ ಸಿಗತಿ ಅವಳ ನಂಬರ.
ಮಗ್ಗಲ ಮಂಟಿ ಮನಿಗೆ ಅವ್ರ ತಮ್ಮನ ಮಗಳ ಬಂದಾಳಂತ ಏನು ಬಾರಿ ಹಾಕ್ಯಾಳು ಚೂಡಿದಾರ, ಯಪ್ಪ ಮಿಂಚುವಂಗ ಹಾಕ್ಯಾಳು ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಈಕೆ ಕೂದಲ ನೋಡಿ ಊರ ನೋಡುವರ್ದಿಕ್ಕ ತಪ್ಪತಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೆಳತಾರ ನಾಟಕ ಹುಡುಗ್ಯಾರ, ಸುಮ್ಮ ಸುಮ್ಮ ಕಣ್ಣಿಗೆ ಬೆಳತಾವ ಬಾದಾಮಿ ಹುಡುಗ್ಯಾರ. ಮಗ್ಗಲ ಮನಿ ಅಂಟಿ ಮನಿಗೆ, ಮಗ್ಗಲ ಮನಿ ಅಂಟಿ ಮನಿಗೆ ಅವ್ರ ತಮ್ಮನ ಮಗಳ ಬಂದಾಳಂತ ಏನ್ ಬಾರಿ ಹಾಕ್ಯಾರ್ರಿ ಚೂಡಿದಾರ, ಯಪ್ಪ ಮಿಂಚುವಂಗ ಹಾಕ್ಯಾರ್ರಿ ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಈಕೆ ಕೂದ ನೋಡಿ ಊರ ಹುಡುಗರು ಬೆನ್ನ ತಪ್ಪತಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೆಳತಾವ ನಾಟಕ ಹುಡುಗ್ಯಾರ, ಸುಮ್ಮ ಸುಮ್ಮ ಕಣ್ಣಿಗೆ ಬೆಳತಾವ ಬಾದಾಮಿ ಹುಡುಗ್ಯಾರ.
ಹತ್ತಿ ಬತ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ನೀನು ನಮ್ಮೂರ ಕಸ ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ನೀನು ನಮ್ಮೂರ ಕಸ. ನನ್ನ ರೂಪ ನೋಡಿ ಬೆರಗಾಗಿ ನಿಂತೆ ನೀ ಮನಸ್ಸಿಗಾತು ತ್ರಾಸ. ಮನಸ್ಸಿನಾಗ ಕಡಿ ಮಾಡಿದೆಲ್ಲ ಮೋಡಿ ತಿರುಗಿ ಮಂದಹಾಸ. ಓ ಓ ಓ ಓ ಓ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾವರ್ತವೈಕೆ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರತಾಳ ಇವರ ಮನೆಯ ಬಾಗಿಲ. ಕೆಂಪನ ಎಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರದವ ಕೂದಲ, ಈಕೆ ಕರಿ ಕೂದಲ.
ಅಣ್ಣ ಹೋದರ ತಮ್ಮ ಸಿಗತನ ಡೌಟನ್ನು ಪಡಬ್ಯಾಡ್ರ, ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ. ಅಣ್ಣ ಹೋದರ ತಮ್ಮ ಸಿಗತನ ಡೌಟನ್ನು ಪಡಬ್ಯಾಡ್ರ, ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ.
ಏ ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ಭ್ರಮೆಯಾಗತೈತ್ಯ ನೆನಪಾಗತೈತ್ಯ. ಏ ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ಭ್ರಮೆಯಾಗತೈತ್ಯ ಗೆಳತಿ ಭ್ರಮೆಯಾಗತೈತ್ಯ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ. ಬಂದೈತೇನೋ ಗೆಳೆಯ ನಿನಗ ಊರಣ ಸೊಕ್ಕ, ಬಂದೈತೇನೋ ಗೆಳೆಯ ನಿನಗ ಊರಣ ಸೊಕ್ಕ, ಒಂದೊತ್ನಾಗ ಕೈ ಕೊಟ್ಟ ಹೇಳ ಎದಕ್ಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ.
ಏ ಬಂದಾಳ ಅದಕ್ಕ ಕರಿತಾಳ ಹೊಲಕ್ಕ, ಮೆಚ್ಚಾಳು ಎಂಟಿಂಚಿ ನೇಗಲಕ. ಏ ಬಂದಾಳ ಅದಕ್ಕ ಕರಿತಾಳ ಹೊಲಕ್ಕ, ಮೆಚ್ಚಾಳು ಎಂಟಿಂಚಿ ನೇಗಲಕ. ಏ ಪೋರಿ ಬಾಳ ಬೆರ್ಸೈತಿ ಉಡಾಳ ಹೋರಿ, ಏ ಪೋರಿ ಬಾಳ ಬೆರ್ಸೈತಿ ಕೌಜಲಗಿ ಹೋರಿ. ಏ ಬಂದಾಳ ಅದಕ್ಕ ಕರಿತಾಳ ಹೊಲಕ್ಕ, ಮೆಚ್ಚಾಳು ಎಂಟಿಂಚಿ ನೇಗಲಕ. ಏ ಬಂದಾಳ ಅದಕ್ಕ ಕರಿತಾಳ ಹೊಲಕ್ಕ, ಮೆಚ್ಚಾಳು ಎಂಟಿಂಚಿ ನೇಗಲಕ. ಏ ಪೋರಿ ಬಾಳ ಬೆರ್ಸೈತೆ ನನ್ನ ಹೋರಿ, ಏ ಪೋರಿ ಬಾಳ ಬೆರ್ಸೈತಿ ಕೌಜಲಗಿ ಹೋರಿ.
ಪಪ್ಪಿದೆ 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 ಪಾರನ, ಪಪ್ಪಿದೆ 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 ಪಾರನ. ಪ್ರೇಮವೇ ನಿನ್ನ, ಪ್ರೇಮವೇ ನಿನ್ನ, ಪ್ರೇಮವೇ ನಿನ್ನ, ಪ್ರೇಮ ಬೇನಿಲ್ಲ. ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಹುಡುಗಿ ನೋಡಕ್ ಹೊಂಟ್ರಿ? ಯಾವ ಕಲ್ಯಾಣ ಮಂಟಪ? ಎಂದ ನಿಮ್ ಲಗ್ನ?
ಇನ್ನೂ ಮುಗಿದಿಲ್ಲ ಭಾರತ್ನ ನನ್ನ ಲಗ್ನ. ನನ್ನ ಮದುವೆ ಮಂಟಪಕ್ಕೆ ಹತ್ತೈತಿ ದೊಡ್ಡ ಇಂಥ ಕರಿ ಹೆಗ್ಗನ. ನೀ ಮನಸ್ಸು ಮಾಡ್ಲಾರ್ದ ಹೆಂಗ ಆಕೈತೆ ನನ್ನ ಲಗ್ನ?
ಏಯ್ ಸರಿ ಸರಗನ ಅಲ್ಲ, ನಮ್ಮಪ್ಪ ನನ್ನ ಬದುಕನ.
ಅಪ್ಪ ಬರ್ತಾನಂತೇಳಿ ಗಪ್ಪ ಕೂತ್ರ ನಾವು ಹರಕ್ ಚಪ್ಪರ್ದಾಗ ಕೂತ ಜಪ ಮಾಡ್ಬೇಕೈತೆ ಹುಚ್ಚಿ. ಇನ್ನ ಮಕ್ಕಳ ಬಗ್ಗೆ ಯಾವ ಪಡಿದ ನನ್ನ ರಾಣಿ.
ನನ್ನ ಮಾತು ಪೂರ ಕೇಳಿ ಸ್ವಚ್ಛ. ಯಾರ ಅಮ್ಮಗ ನಮ್ಮ ಅಪ್ಪಗೈತಿ ನಂಟು, ನಮ್ಮ ಅಪ್ಪಗ ದಿನ ತೋರಸನ ರೊಕ್ಕದ ಗಂಟು, ಯಾವಾಗ ನಮ್ಮಿಬ್ರು ಲಗ್ನದ ಗಂಟು.
ಹೋಗೋ ನೀನ್ ಆ ರಾಮನ ಕಡೆ ಎಲ್ಲೈತೆ ರೊಕ್ಕದ ಗಂಟ? ಆ ಮಗನ ಹುಡುಕ್ಯಾಡ್ರಿ ಸಿಗೋದಿಲ್ಲ ಒಂದ್ ಜ್ವಾಳ ಸಿಬಿಕೆ ದಂಟ.
ಏ ಮಹಾರಾಷ್ಟ್ರ ಮನಿತಾನ ಹರ್ಕೊಂಡೆ ನನಗಾಗಿ ಬಾ ಹೊಡ್ಕೊಂಡೆ, ಹೇಳ ಹುಡುಗಿ ನಿನಗಾಗಿ ಏನಾರ ಪಡ್ಕೊಂಡೆ. ಏ ಮಹಾರಾಷ್ಟ್ರ ಮನಿತಾನ ಹರ್ಕೊಂಡೆ ನಿನಗಾಗಿ ಬಾಳ್ ಹಳ ಮಾಡ್ಕೊಂಡೆ, ಹೇಳ ಹುಡುಗಿ ನಿನಗಾಗಿ ಏನಾರ ಪಡ್ಕೊಂಡೆ. ಏ ಕೌಂಜಲಿಗ್ಯಾಗ ನನ್ನ ತಿಳದಾರ ಸಮಾಧಾನ, ಕೌಂಜಲಿಗ್ಯಾಗ ನನ್ನ ತಿಳದಾರ ಸಮಾಧಾನ.
ನನಗಾದ ಮೋಸ ನಿನಗಾಗಬೇಕ ನೀ ಸಾಯದುರಾಗ, ಹಣದಾಸೆಗಾಗಿ ಹತನಾಗ ಬಿದ್ದಿ ನನ್ನ ಕಳುಬಳ್ಳಾಗ, ಮಾಡಿರು ಉಡತೀನ ನಿನ್ನ ನೆಳ್ಳಾಗ. ನೌಕರಿ ಇಲ್ಲಂತ ಗೆಳೆಯ ಕೊಡಲಿಲ್ಲ ಭಗವಂತ, ನೌಕರಿ ಇಲ್ಲಂತ ಗೆಳೆಯ ಕೊಡಲಿಲ್ಲ ಭಗವಂತ, ನನಗಾದ ಮೋಸ ನಿನಗಾಗಬೇಕ ನೀ ಸಾಯದ್ರಾಗ, ಹಣದಾಸೆಗಾಗಿ ಹತನಾಗ ಬಿದ್ದಿ ನನ್ನ ಕಳುಬಳ್ಳಾಗ, ಮಾಡಿರು ಉಡತೀನ ನಿನ್ನ ನೆಳ್ಳಾಗ.
ಏ ಚಲುವಿನ ಚಿತ್ತಾರ ನೋಡಿ ಮಾಡಕ ಹಚ್ಚಾರಿ ಅತ್ತಾರ, ಚಲುವಿನ ಚಿತ್ತಾರ ನೋಡಿ ಮಾಡಕ ಹಚ್ಚಾರಿ ಅತ್ತಾರ. ಹರೇತಿ ಅಂತ ಹರ್ಯಾಡ ಬ್ಯಾಡ ಅಂದ್ರು ನಡಿಸಾಳ ಕಾರ್ಬಾರ, ಏ ಹರೇತಿ ಅಂತ ಹರ್ಯಾಡ ಬ್ಯಾಡ ಅಂದ್ರು ನಡಿಸಾಳ ಕಾರ್ಬಾರ, ಹುಡುಗಿ ನಡಿಸಾಳ ಕಾರ್ಬಾರ.
ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ನಡಬರ್ಕಂತ ಏನೋ ಸಂಪಲ್ಲ.
ತಳಗಿಂದ ತಳಗ
ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ. ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ
ನಡಿಕಿಂದ ಐತಿ.
ಕೆಳಗಿಂದು ಇಲ್ಲ, ನಡಬರ್ಕಂತ ಮೊದಲ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಕುಲ್ಲ ಕುಲ್ಲ ಕುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಕುಲ್ಲ ಕುಲ್ಲ.
ಏ ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗು ಕನುವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗು ಕನುವಾಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
मैनों में सपना, सपनों में सजना, सजना में दिल आ गया, मैं सजना में दिल आ गया, मैं सजना में दिल आ गया। मैनों में सपना, सपनों में सजना, सजना में दिल आ गया, मैं सजना में दिल आ गया, मैं सजना में दिल आ गया।
ಏ ತೋರ್ಸು ತೋರಿಸುದು ತೋರಿಸ್ತಿ ಚಂದಂಗೆ ತೋರ್ಸ, ಮುತ್ತಿನ ಶರಗ ಸರಸ, ಓ ಕೊಟ್ಟ ನೋಡೊಂದ ಚಾನ್ಸ. ಏ ತೋರ್ಸುದು ತೋರಿಸ್ತಿ ಚಂದಂಗೆ ತೋರ್ಸ, ಮುತ್ತಿನ ಶರಗ ಸರಸ, ಓ ಕೊಟ್ಟ ನೋಡೊಂದ ಚಾನ್ಸ. ಏ ಬೈಪಾಸ್ ರೋಡ್ ಮೇಲೆ ಟೈಮ್ ಪಾಸ್ ಮಾಡಾಕ ಏ ಹುಡುಗಿ ನೀ ನನ್ನ ಕರಸ, ಓ ಕೊಟ್ಟ ನೋಡೊಂದ ಚಾನ್ಸ.
ಮ್ಯಾಗಿನೋನ್ಯಾಗ ಮಲ್ಯ ಮಸ್ತೈತೋ ಮಲ್ಲ, ನಡ್ಕೋತ ಹೊಂಟಾರ ಜಂಪ ಹೊಡಿತಾ ಹೋಗಲ್ಲ. ಮ್ಯಾಗಿನೋನ್ಯಾಗ ಮಲ್ಯ ಮಸ್ತೈತೋ ಮಲ್ಲ, ನಡ್ಕೋತ ಹೊಂಟಾರ ಜಂಪ ಹೊಡಿತಾ ಹೋಗಲ್ಲ. ಸೊನ್ನಿ ಮಾಡ್ತಾನ ಕಣ್ಣ ಹೊಡಿತಾನ, ಸೊನ್ನಿ ಮಾಡತಾನ ಕಣ್ಣ ಹೊಡಿತಾನ.